ನಮಸ್ಕಾರ ದೈವ ಭಕ್ತರೇ, ನಿಮ್ಮೆಲ್ಲರಿಗೂ degula daari ಚಾನೆಲ್ಗೆ ಸ್ವಾಗತ. ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರದಂದು ಅತ್ಯಂತ ಪವಿತ್ರವಾದ ಬನಶಂಕರಿ ಅಮ್ಮನವರ ವ್ರತ ಹಾಗೂ ಪುಷ್ಯ ಮಾಸದ ಹುಣ್ಣಿಮೆ. ಈ ವಿಶೇಷ ದಿನದಂದು ದುಷ್ಟ ಸಂಹಾರಿಣಿ, ಭಕ್ತರ ರಕ್ಷಕಿ ತಾಯಿ ಬನಶಂಕರಿಯ ಆರಾಧನೆ ನಡೆಯಲಿದೆ. ಇನ್ನು ಈ ಪುಷ್ಯ ಹುಣ್ಣಿಮೆಯು ಎರಡನೇ ತಾರೀಕು ಆರು ಐವತ್ಮೂರರಿಂದ ಪ್ರಾರಂಭವಾಗಿ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತೆರಡರವರೆಗೆ ಇರಲಿದೆ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಅದನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಾಗೆ ಕುಟುಂಬದವರೊಂದಿಗೆ ವಿಡಿಯೋನ ಹಂಚ್ಕೊಳ್ಳಿ. ಬನಶಂಕರಿ ಅಮ್ಮನವರು ಸಾಕ್ಷಾತ್ ಪಾರ್ವತಿ ದೇವಿಯ ಸ್ವರೂಪ. ಬನ ಎಂದರೆ ಕಾಡು, ಶಂಕರಿ ಎಂದರೆ ಶಂಕರನ ಅರ್ಧಾಂಗಿನಿ. ಹಿಂದೆ ಭೀಕರ ಬರಗಾಲ ಬಂದಾಗ ಭಕ್ತರ ಹಸಿವನ್ನು ನೀಗಿಸಲು ತಾಯಿ ತನ್ನ ದೇಹದಿಂದಲೇ ವೈವಿಧ್ಯಮಯ ಶಾಖಾ ಸೊಪ್ಪುಗಳನ್ನು ಅಂದರೆ ತರಕಾರಿಗಳನ್ನು ಸೃಷ್ಟಿಸಿದಳು. ಹಾಗಾಗಿಯೇ ತಾಯಿಯನ್ನು ಶಾಕಾಂಬರಿ ಎಂದು ಕರೆಯುತ್ತಾರೆ. ಈಗ ಬನಶಂಕರಿ ಹುಣ್ಣಿಮೆಯ ಹಿಂದಿರುವ ಪೌರಾಣಿಕ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಪೌರಾಣಿಕ ಕಥೆ ಬಹಳ ರೋಚಕವಾಗಿದೆ. ಇದರ ಸಾರಾಂಶ ಇಲ್ಲಿದೆ. ಪುರಾಣಗಳ ಪ್ರಕಾರ ಹಿಂದೆ ದುರ್ಗಮಾಸುರ ಎಂಬ ರಾಕ್ಷಸನು ಬ್ರಹ್ಮನಿಂದ ವರವನ್ನು ಪಡೆದು ನಾಲ್ಕು ವೇದಗಳನ್ನು ಅಪಹರಿಸುತ್ತಾನೆ. ಇದರಿಂದ ಭೂಮಿಯ ಮೇಲೆ ಧರ್ಮ ಕಾರ್ಯಗಳು ನಿಂತು ಹೋಗುತ್ತವೆ, ದೇವತೆಗಳು ಶಕ್ತಿಹೀನರಾಗುತ್ತಾರೆ ಮತ್ತು ಭೂಮಿಯ ಮೇಲೆ ಸತತ ನೂರು ವರ್ಷಗಳ ಕಾಲ ಮಳೆಯಿಲ್ಲದೆ ಭೀಕರ ಬರಗಾಲ ಆವರಿಸುತ್ತದೆ. ನದಿಗಳು ಬತ್ತಿ ಹೋಗಿ, ಗಿಡ ಮರಗಳು ಒಣಗಿ, ಪ್ರಾಣಿ ಪಕ್ಷಿಗಳು ಮತ್ತು ಮನುಷ್ಯರು ಹಸಿವು ನೀಟಕಿಯಿಂದ ಸಾಯತೊಡಗುತ್ತಾರೆ. ಆಗ ಋಷಿಮುನಿಗಳು ಮತ್ತು ದೇವತೆಗಳು ಹಿಮಾಲಯದಲ್ಲಿ ಜಗನ್ಮಾತೆಯನ್ನು ಪ್ರಾರ್ಥಿಸುತ್ತಾರೆ. ಭಕ್ತರ ಕಷ್ಟಕ್ಕೆ ಮಣಿದ ತಾಯಿ ಪಾರ್ವತಿಯು ಶಾಕಾಂಬರಿ ದೇವಿಯಾಗಿ ಅವತರಿಸುತ್ತಾಳೆ. ತಾಯಿ ಭೂಮಿಯ ಸ್ಥಿತಿಯನ್ನು ನೋಡಿ ಅತ್ಯಂತ ದುಃಖಿತಳಾಗುತ್ತಾಳೆ. ಅವಳ ಕಣ್ಣುಗಳಿಂದ ಸುರಿದ ಅತ್ಯಂತ ಕಣ್ಣೀರಿನ ಧಾರೆಗಳು ನದಿಯಾಗಿ ಹರಿದು ಭೂಮಿಯ ಬಾಯಾರಿಕೆಯನ್ನು ತಣಿಸುತ್ತವೆ. ಅವಳು ತನ್ನ ಸಾವಿರ ಕಣ್ಣುಗಳಿಂದ ಭಕ್ತರನ್ನು ನೋಡಿದ್ದರಿಂದ ಅವಳಿಗೆ ಶತಾಕ್ಷಿ ಎಂಬ ಹೆಸರು ಇದೆ. ಇನ್ನ ಜನರ ಹಸಿವನ್ನು ನೀಗಿಸಲು ದೇವಿಯು ತನ್ನ ದೇಹದಿಂದಲೇ ವೈವಿಧ್ಯಮಯವಾದ ಸೊಪ್ಪು, ತರಕಾರಿ, ಹಣ್ಣು ಹಂಪಲುಗಳನ್ನು ಸೃಷ್ಟಿಸಿ ಎಲ್ಲರಿಗೂ ನೀಡುತ್ತಾಳೆ. ಹೀಗೆ ಶಾಖಗಳ ಮೂಲಕ ಸಂರಕ್ಷಿಸಿದ್ದರಿಂದ ಅವಳಿಗೆ ಶಾಕಾಂಬರಿ ಎಂಬ ಹೆಸರು ಬಂದಿತು. ನಂತರ ದೇವಿಯು ದುರ್ಗಮಾಸುರನ ಜೊತೆ ಭೀಕರ ಯುದ್ಧ ಮಾಡಿ ಅವನನ್ನು ಸಂಹರಿಸುತ್ತಾಳೆ. ಬಾದಾಮಿಯ ಸಮೀಪವಿರುವ ತಿಲಕವನ ಎಂಬ ಕಾಡಿನಲ್ಲಿ ನೆಲೆಸಿದ್ದರಿಂದ ತಾಯಿಗೆ ಬನಶಂಕರಿ ಎಂಬ ಹೆಸರು ಸ್ಥಿರವಾಯಿತು. ದೇವಿಯು ದುರ್ಗಮಾಸುರನನ್ನು ಸಂಹರಿಸಿ ಜಗತ್ತನ್ನು ಬರಗಾಲದಿಂದ ಮುಕ್ತಗೊಳಿಸಿದ ದಿನವು ಪುಷ್ಯ ಮಾಸದ ಹುಣ್ಣಿಮೆ. ಆದ್ದರಿಂದಲೇ ಈ ದಿನವನ್ನು ಬನಶಂಕರಿ ಹುಣ್ಣಿಮೆ ಅಥವಾ ಬನಶಂಕರಿ ಜಯಂತಿ ಎಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಬಾದಾಮಿಯ ಬನಶಂಕರಿ ದೇವಸ್ಥಾನದಲ್ಲಿ ಈ ಸಮಯದಲ್ಲಿ ದೊಡ್ಡ ಜಾತ್ರೆಯೇ ನಡೆಯುತ್ತದೆ. ಇದನ್ನು ನೋಡುವುದೇ ಒಂದು ಸಂಭ್ರಮ. ಶಾಕಾಂಬರಿ ನವರಾತ್ರಿಯು ಡಿಸೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಿ ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ತಾರರ ಹುಣ್ಣಿಮೆಯಂದು ಮುಕ್ತಾಯಗೊಳ್ಳುತ್ತದೆ. ಈ ಹಿನ್ನೆಲೆಯಲ್ಲಿ ಜನವರಿ ಎರಡು ಅಂದರೆ ಶುಕ್ರವಾರ ಶಾಕಾಂಬರಿ ದೇವಿಯ ಆರಾಧನೆ ಅತ್ಯಂತ ಪ್ರಮುಖ ದಿನಗಳಲ್ಲಿ ಒಂದಾಗಿದೆ. ಈ ದಿನ ಮನೆಯನ್ನು ಸ್ವಚ್ಛಗೊಳಿಸಿ ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ, ಶಾಕಾಂಬರಿ ಎಂದರೆ ತರಕಾರಿಗಳ ದೇವತೆ, ಆದ್ದರಿಂದ ಪೂಜಾ ಪೀಠವನ್ನು ಸಾಧ್ಯವಾದಷ್ಟು ಹಸಿರು ತರಕಾರಿ ಮತ್ತು ಸೊಪ್ಪುಗಳಿಂದ ಅಲಂಕರಿಸಬೇಕು. ಹಾಗೆ ಒಂದು ತಾಮ್ರದ ಅಥವಾ ಬೆಳ್ಳಿಯ ಚೊಂಬಿಗೆ ನೀರನ್ನು ತುಂಬಿಸಿ ವೀಳ್ಯದೆಲೆ ಮತ್ತು ತೆಂಗಿನಕಾಯಿ ಇಟ್ಟು ಕಳಸವನ್ನು ಪ್ರತಿಷ್ಠಾಪಿಸಿ ಇದನ್ನು ತಾಯಿ ಬನಶಂಕರಿಯ ರೂಪವೆಂದು ಭಾವಿಸಬೇಕು. ಈ ದಿನ ವೈವಿಧ್ಯಮಯ ತರಕಾರಿಗಳಿಂದ ಮಾಡಿದ ಪಲ್ಯ ಹಾಗೂ ಹಸಿರು ಸೊಪ್ಪಿನ ಅಡಿಗೆ ತುಂಬಾನೇ ಶ್ರೇಷ್ಠ. ಹುಣ್ಣಿಮೆಯ ವಿಶೇಷವಾಗಿ ಸಿಹಿ ಹೂರಣ ಅಥವಾ ಪಾಯಸವನ್ನು ಅರ್ಪಿಸಬಹುದು. ಹುಣ್ಣಿಮೆಯ ರಾತ್ರಿ ಚಂದ್ರನ ಬೆಳಕು ಇರುವಾಗ ಈ ಒಂದು ಪೂಜೆಯನ್ನ ಮಾಡಬೇಕು. ಅಂದರೆ ಎರಡನೇ ತಾರೀಕು ರಾತ್ರಿ ಈ ಒಂದು ಪೂಜಾ ವಿಧಾನವನ್ನ ನಾವು ಮಾಡ್ಬೇಕಾಗತ್ತೆ. ಒಂದು ಬಟ್ಟಲಿನಲ್ಲಿ ಹಸುವಿನ ಹಾಲನ್ನ ಹಸುವಿನ ಹಾಲನ್ನ ಇಟ್ಕೊಂಡು ಅದನ್ನ ಚಂದ್ರನತ್ತ ತೋರಿಸ್ಬೇಕು. ಹಾಗೇನೆ ಆ ಚಂದ್ರನನ್ನು ನಾವು ಲಲಿತಾ ದೇವಿಯ ಸ್ವರೂಪವೆಂದು ಭಾವಿಸಿ ಲಲಿತಾ ಸಹಸ್ರನಾಮ ಪಠನೆ ಮಾಡೋದು ಉತ್ತಮ, ಅಥವಾ ಕೇಳಿಸ್ಕೊಂಡ್ರು ಆಗತ್ತೆ, ಲಲಿತಾ ಸಹಸ್ರನಾಮವನ್ನ ಕೇಳಿಸ್ಕೊಳ್ಬೋದು. ನಂತರ ನಮ್ಮ ಸಾಲ ಬಾಧೆ ಏನಿರುತ್ತೆ ಅಥವಾ ಆರೋಗ್ಯ ಸಮಸ್ಯೆ, ಶತ್ರುಕಾಟ ಎಲ್ಲವೂ ನಮ್ಮಿಂದ ದೂರವಾಗ್ಲಿ ಅಂತ ಪ್ರಾರ್ಥನೆ ಮಾಡಿ ಆ ಹಾಲನ್ನ ಚಂದ್ರದೇವನಿಗೆ ತೋರಿಸಿ ಅದಾದ ಮೇಲೆ ಅದನ್ನ ಮನೆಯವರೆಲ್ಲರೂ ಸೇವಿಸ್ಬೇಕಾಗತ್ತೆ. ಅದಾದ್ಮೇಲೆ ಮರುದಿನ ಬೆಳಗ್ಗೆ ಅಂದ್ರೆ ಮೂರನೇ ತಾರೀಕು ಶನಿವಾರದಂದು ಮನೆಯನ್ನು ಸ್ವಚ್ಛಗೊಳಿಸಿ ಪೂಜೆ ವಿಧಿವಿಧಾನವನ್ನು ನೆರವೇರಿಸಿ ಮಂತ್ರ ಪಠಣೆಯನ್ನ ಮಾಡ್ಬೇಕಾಗತ್ತೆ. ಇನ್ನು ನಾವು ಪಠಿಸಬೇಕಾದಂತ ಮಂತ್ರಗಳು ಹೀಗಿದೆ. ಓಂ ಐಂ ರೀಂ ಶ್ರೀಂ ಬನಶಂಕರ್ಯೈ ನಮಃ. ಓಂ ಐಂ ರೀಂ ಶ್ರೀಂ ಬನಶಂಕರ್ಯೈ ನಮಃ. ಹಸಿರು ಉಣಿಸುವ ತಾಯಿ, ಜಗತ್ತಿನ ಹಸಿವನ್ನು ನೀಗಿಸುವ ಶಾಕಾಂಬರಿ ದೇವಿಯೇ, ನಮ್ಮ ಮನೆಯಲ್ಲಿ ಸದಾ ಧಾನ್ಯ ಮತ್ತು ಸಂಪತ್ತು ತುಂಬಿರುವಂತೆ ಹರಸು ತಾಯಿ ಎಂದು ದೇವಿಯನ್ನು ಪ್ರಾರ್ಥಿಸಬೇಕು. ಈ ದಿನ ಮಾಡಬೇಕಾದ ಪ್ರಮುಖ ಕಾರ್ಯಗಳು ಏನೆಂದರೆ, ಬಡವರಿಗೆ ಅಥವಾ ಹಸಿದವರಿಗೆ ತರಕಾರಿ ಅಥವಾ ಅನ್ನದಾನ ಮಾಡುವುದು ಅತ್ಯಂತ ಪುಣ್ಯದಾಯಕ. ಹಾಗೆ ಸಂಜೆ ಮನೆ ಮುಂದೆ ದೀಪವನ್ನ ಹಚ್ಚಿ ತುಳಸಿ ಕಟ್ಟೆಯ ಬಳಿ ದೀಪವನ್ನು ಹಚ್ಚಬೇಕು. ಹಾಗೆ ಹತ್ತಿರದ ಬನಶಂಕರಿ ಅಥವಾ ಪಾರ್ವತಿ ದೇವಿಯ ದೇವಸ್ಥಾನವಿದ್ದರೆ ಭೇಟಿ ನೀಡಿ ದರ್ಶನ ಪಡೆಯಿರಿ. ಸಕಲ ಜೀವರಾಶಿಗಳಿಗೆ ಅನ್ನ ನೀಡುವ ಅನ್ನಪೂರ್ಣೆ ಶಾಕಾಂಬರಿ ದೇವಿ ಬನಶಂಕರಿ ಅಮ್ಮನವರ ಜಯಂತಿ ಶುಭಾಶಯಗಳು. ಈ ಪುಷ್ಯ ಹುಣ್ಣಿಮೆಯು ನಿಮ್ಮ ಜೀವನದಲ್ಲಿ ಹಸಿರನ್ನು ತುಂಬಲಿ. ಬನಶಂಕರಿ ತಾಯಿಯು ನಿಮ್ಮೆಲ್ಲರಿಗೂ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸಲಿ. ನಿಮ್ಮ ಬಾಳಿನ ಕತ್ತಲೆಯನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ನೀಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ degula daari ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಮತ್ತು ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಧನ್ಯವಾದಗಳು. ಶುಭವಾಗಲಿ.